ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಕುತ್ಕೊಳ್ಳವ?
ಏ ನೋಡಿದಿರಪ್ಪ,
ಕುತ್ಕೊಳ್ಳಿಕ್ಕಾಗಲ್ಲ. ನೀವು ಕರಾವಳಿ ಅಲ್ಲೇನು?
ಐದ್ ಜನ
ಕರಾವಳಿ ಅಲ್ವಾ?
ಆಯ್ತು, ಈಗ ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
ಐದ್ ಜನ ನಾನ್ ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಹೆಂಗ್ ಹೇಳಿದ್ರೆ ಕೇಳಿ ಅದನ್ನ.
ಆಯ್ತು
ನಂಗೆ ಏ ನೀನ್ ಯಾರು ಹೇಳಕ್ ನಂಗೆ?
ಸುರೇಶ್, ಆಯ್ತು ಸುರೇಶ್,
ಸಭಾಧ್ಯಕ್ಷ ಹೇಳೋರು ನೀನ್ ಯಾರು ಹೇಳಕ್ ನಂಗೆ?
ನೀವು ಅಧ್ಯಕ್ಷ,
ಕೂತ್ಕೊಳ್ಳಿ ಸುರೇಶ್.
ಜಾಸ್ತಿ ಮಾತಾಡ್ಬೇಡ ನೀನು.
ಆಯ್ತು
ಏ ಅಧ್ಯಕ್ಷ,
ನೀನ್ ಯಾರು ಹೇಳಕ್ ನಂಗೆ? Who are you say? ನೀನ್ ಯಾರು ಹೇಳಕ್ ನಂಗೆ?
ಕರಾವಳಿಯ ಬಗ್ಗೆ ಕರಾವಳಿಯ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ ನೀನ್ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೋತೀನಿ. ಐದ್ ಜನ ಯಾಕೆ ಏ ಎದುರ್ಸಾಕ್ ಬರ್ಬೇಡಪ್ಪ.
ಕರಾವಳಿ ಬಗ್ಗೆ ಹಗುರ ಮಾತಾಡಕ್ಕಾಗಲ್ಲ. ಕ್ಷಮೆ ಕೇಳಿ,
ಏ ಪುಂಜ, ಯಾರು ಇಲ್ಲಿ ಎದುರೋರಿಲ್ಲ, ಎದುರ್ಸಾಕ್ ಬರ್ಬೇಡ.
ಯಾಕೆ ಕರಾವಳಿ ಕಂಡ್ರೆ ದ್ವೇಷನ?
ನೀ ಎದುರ್ಸಾಕ್ ಬರ್ಬೇಡಪ್ಪ. ಏ ನಾನ್ ಎದುರ್ಸಾಕ್ ಬರೋ ಸಭಾಧ್ಯಕ್ಷ
ಕರ
ಉತ್ತರ ಕೊಡಿ ಅವರೇ,
ಕರಾವಳಿ ಕಂಡ್ರೆ
ವೇದವ್ಯಾಸ, ಇಲ್ಲಿ ಎದುರೋರು ಯಾರು ಇಲ್ಲ, ಇಲ್ಲಿ ಎದುರಲ್ಲ ನಾವು ಎದುರ.
ಸಚಿವರು ಉತ್ತರ ಕೊಡಿ. ಉತ್ತರ
ನಾನು ಮಾತಾಡ್ತಾರೆ ಸಭಾಧ್ಯಕ್ಷ, ನನ್ಗೆ ಅವರು ನನ್ಗೆ
ಉತ್ತರ ಕೊಡಿ, ನಾನು ಪಾಸ್ ಮಾಡ್ತೇನೆ ಈಗ.
ನಾನು ಮುಗಿಸ್ಬಿಡ್ತೇನೆ ಅಧ್ಯಕ್ಷ.
ಮಾತಾಡ ಅಶೋಕ್ ಅಣ್ಣ
ಕರಾವಳಿ ಬಗ್ಗೆ ಮಾತಾಡಿದ್ರು,
ರಿಪ್ಲೈ ಟೇಕ್ it. ಮತ್ತೆ ಇವರು ಸುಮ್ಮನೆ ಏನ್ ಮಾಡ್ತಾ ಇರ್ತಾರೆ?
ನಿಮ್ಮ ವಿರುದ್ಧ ಮಾತಾಡುವವರು ಎಲ್ಲರಿಗೂ ಕಟ್ಟಾಕ್ತೀರಾ.
ಸಭಾಧ್ಯಕ್ಷ, ಆ ಕರಾವಳಿ ಬೆಂಕಿ ಹಾಕ್ಬಿಟ್ಟು ಇಲ್ಲಿ ಯಾಕೆ ಬೆಂಕಿ ಕುತ್ಕೊಳ್ಳವ?
ಏ ನೋಡಿದಿರಪ್ಪ,
ಆಯ್ತಾ ಮೊದಲಲ್ಲೇ ಸುರೇಶ್, ಸುರೇಶ್
ಏ ಸುಮ್ನೆ ಇರಪ್ಪ.
ಕರಾವಳಿ ಏನ್ ಬೆಂಕಿ ಹಾಕಿದೆ, ಕರಾವಳಿ ನೆಮ್ಮದಿ
ಅವರೇ, ಅವ್ರು ಬಾಗಿ
ಸಭಾಧ್ಯಕ್ಷ,
ಆಗಿದೆ, ಈಗ ಬೆಂಕಿ ಹಾಕಕ್ ಹೊರಟಿರೋದಷ್ಟೇ ನೀವೆಲ್ಲ.
ಮಾತಾಡ್ಲಿ, ನೀವು ಮಾತಾಡಿ,
ಮಾತಕ್ ಮುಂಚೆ ಐದ್ ಜನ ಎದ್ದು ನಿಂತ್ಕೊತೀರಪ್ಪ.
ಮಾತಾಡಿ,
ಸಭಾಧ್ಯಕ್ಷ, ಅಲ್ಲ
ಅದಕ್ಕೆ
ಅವ್ರು ಮಾತಾಡಿ.
ಸಭಾಧ್ಯಕ್ಷ, ನಾ ಮಾತಾಡಕ್ಕೆ ಈಗ ಅಶೋಕ್ ಅಣ್ಣ ಸಭಾಧ್ಯಕ್ಷ ಅಶೋಕ್ ಅಣ್ಣ ಈಲ್ಡ್ ಆಗೋರೆ, ಅವ್ರ ಯಾಕೆ ಐದ್ ಜನ
ಏ ನೀವು ಅಂತ ಕರ
ಆಯ್ತು, ಅವ್ರು ಮಾತಾಡ್ಲಿ.
ಎದ್ದೇಳ್ತಾರೆ? ಅವ್ರ ಐದ್ ಜನ ಯಾಕೆ ಮಾತಾಡಕ್ಕೆ ಬಿಡಲ್ಲ?
ಕರಾವಳಿಲಿ ಚೆನ್ನಾಗಿ ನೆಮ್ಮದಿಯಾಗಿದ್ದಾರೆ.
ಯಾಕೆ
ನಿಮ್ಗೆ ಭಯ
ಹಾ,
ಈ ಬಾಸಿಸಮ್ಗೆಲ್ಲ ಎದುರೋರಲ್ಲ ನೀವು.
ಅವರು ಮಾತಾಡ್ಬೇಕಾದ್ರೆ ಕರಾವಳಿಗೆ ಬೆಂಕಿ ಹಾಕಿದ್ರು ಅಂತ ಹೇಳಿದ್ದಾರೆ.
ಬಾಸಿಸಮ್ ನೀವು ಐದ್ ಜನ ಐದ್ ಜನ ಮಾತಾಡಕ್ಕೆ ಬಿಡಲ್ಲ.
ದಯಮಾಡಿ ಇದನ್ನ ಕ್ಲಿಯರ್ ಮಾಡ್ಬೇಕು ಸದನದಲ್ಲಿ.
ಏ ಮಾತಾಡಕ್ ಬಿಡ್ರಿ, ಅಶೋಕ್ ಅಣ್ಣ ಹೇಳೋರು ಮಾತಾಡಕ್
ಯಾರು ಕರಾವಳಿಗೆ ಬೆಂಕಿ ಹಾಕಿದ್ದು, ಯಾರು ದ್ವೇಷ ಮಾಡಿದ್ದು,
ಆಯ್ತು
ಬಿಡ್ರಿ, ಮಾತಾಡಕ್ ಬಿಡ್ರಿ.
ಇಲ್ಲ ಎಷ್ಟು ದ್ವೇಷ ಕಾರ್ತಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಐದ್ ಜನ,
ಆಯ್ತು
ಇಲ್ಲೇ ಗೊತ್ತಾಗ್ತಿದೆಯಲ್ಲ, ಅಲ್ಲಿ ಕುತ್ಕೊಳ್ಳಿಕ್ಕಾಗಲ್ಲ.
ಏ ಸುಧೀರಣ್ಣ,
ನೀವು ಕರಾವಳಿ ಅಲ್ಲೇನು?
ಆಯ್ತು, ಈಗ
ಐದ್ ಜನ
ಕರಾವಳಿ ಅಲ್ವಾ?
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಬೆಂಕಿ ಬಿದ್ದಿದೆ ಕರಾವಳಿಗೆ,
ಐದ್ ಜನ ನಾನ್ ಹೇಳಿದ್ದು
ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದೇನು?
ಕರಾವಳಿ ಬೆಂಕಿ ಬಿದ್ದಿದೇನ್ರಿ?
ಆಯ್ತು, ಈಗ ಚರ್ಚೆ ಮಾಡ್ಲಿಕ್ಕೆ ಆಗ್ತದ?
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ,
ಹೆಂಗ್ ಹೇಳಿದ್ರೆ ಕೇಳಿ ಅದನ್ನ.
ಆಯ್ತು, ಅದನ್ನು ಕಡಿಮೆ ತೆಗಿಸ್ತಾರೆ ಅದನ್ನು.
ಈ ತರ ರೋಪ್ ಹಾಕ್ಬಿಟ್ಟು
ಏ ಅದೇ ದ್ವೇಷ ಭಾಷಣ
ಸುತ್ತು
ಕುಡ್ರಿಸೋದೆಲ್ಲ ಬೇಡ.
ಅವ್ರದ್ದು,
ಮಾತಾಡಲ್ಲ, ಇದೇ ಪ್ರಶ್ನೆ
ರೋಪ್
ಅದೇ ದ್ವೇಷ
ಇರೋದಿಲ್ಲಿ.
ಹಾಕ್ಬಿಟ್ಟು ಏ
ಭಾಷಣ.
ಈಗ
ಮೊದ್ಲು ಹಾಕಿ ಅವ್ರ ಮೇಲೆ ಕೇಸ್ ಹಾಕಿದ್ರೆ,
ನಾನ್ ಹೇಳಿದ್ದು ಅಶೋಕ್ ಅಣ್ಣಗೆ.
ಅಧ್ಯಕ್ಷರೇ, ಇದೇ ದ್ವೇಷ ಭಾಷಣ ಅಂತ ಹೇಳ್ತಾರೆ ಇದಕ್ಕೆ.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡಕ್ ಅವಕಾಶ ಕೊಟ್ರು.
ಮೊದ್ಲು ಅವ್ರ ಮೇಲೆ ಕೇಸ್ ಹಾಕಿ ಹಾಗಾದ್ರೆ ಈ ದ್ವೇಷ ಭಾಷಣದಿಂದ. ಅದೇ ದ್ವೇಷ ಭಾಷಣ ಇಡೀ ಕರಾವಳಿಯಲ್ಲೇ ಮಾತಾಡ್ತಾರೆ.
ಐದ್ ಜನ ಕರಾವಳಿ ಅಂತ ಹೇಳಿದೆ,
ರೇ ಕರಾವಳಿ
ಅಲ್ಲ, ಕರಾವಳಿ ಬೆಂಕಿ ಬೆಂಕಿ ಹಾಕಿದ್ದೀರಿ.
ಅದು ರಿಪೀಟೆಡ್.
ಹಿಂದೂ ಸಮಾಜ ಟಾರ್ಗೆಟ್
ಆಯ್ತು
ಹೌದು, ಇನ್ನೇನು?
ಇಟ್ಕೊಂಡಿದ್ದೀರಾ?
ಆಯ್ತು ಆಯ್ತಪ್ಪ, ನೀವು ಯಾಕೆ ಮಾತಾಡ್ತೀರಿ?
ಹೌದು, ಹಂಡ್ರೆಡ್ ಪರ್ಸೆಂಟ್. ಅಂದ್ರೆ ಏನು ನಮ್ಮ ಮೇಲೆ ಏನು ದಬ್ಬಾಳಿಕೆ ಮಾಡೋದು ಇವರು?
ಅಧ್ಯಕ್ಷ ಅಧ್ಯಕ್ಷ, ಕರಾವಳಿಯಲ್ಲಿ ಬೆಂಕಿ ಬಿದ್ದಿದ್ದಕ್ಕೆ ಬಂದು
ಹೌದು ಹೌದು, ಕರಾವಳಿ
ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು ಮಾತಾಡೋದು,
ನೀವು ಕರಾವಳಿ ಬಿದ್ದಿದ್ದಕ್ಕೆ ಬಂದಲ್ಲಿ ಕರ್ಕೊಂಡಿದ್ದೀರಾ?
ಆ ಪೂಂಜಾಗೆ
ಈಗ
ಯಾರು ಯಾಕೆ ಹೇಳ್ಬೇಕಲ್ಲ
ಹಿಂದೂ ಸಮಾಜ ಗೌರವ
ನಾನು ಅಂತ ಹೇಳಿದ್ದೆ,
ನೀವು ನೋಡಿ, ಕರಾವಳಿ
ಮಾತಾಡಬಾರ್ದ?
ಹಿಂದೂ
ಅದನ್ನು ನಾನು ಹೇಳಿದ್ದೆ, ತೆಗಿಸ್ತೇನೆ ಅಂತ ಹೇಳಿದ್ದೇನೆ.
ನಾವು ಕೇಳೋಣ. ಏ ಕರಾವಳಿ ಬಗ್ಗೆ ಮಾತಾಡ್ತಾರೆ ಅವರು, ನಾವು ಕೇಳಲ್ಲ.
ಅಶೋಕ್ ಸುರೇಶ್ ಅವರೇ,
ಕರಾವಳಿ ನೀವು ಕೇಳ್ಕೊಳ್ಳಿ, ನೀವು ಕೇಳ್ಕೊಳ್ಳಿ, ನಾವು ಕೇಳಲ್ಲ.
ಆಯ್ತು, ಕೂತ್ಕೊಳ್ಳೊಮ್ಮೆ, ಏನ್ ಸುಮ್ಮ ಮಾತಾಡ್ತೀರಿ?
ಕರಾವಳಿ ಬಗ್ಗೆ ಮಾತಾಡಿದ್ರು ನಾವು ಕೇಳಲ್ಲ.
ಕೂತ್ಕೊಳ್ಳಿ.
ನೀವು ಬೇಕಾದ್ರೆ ನಿಮ್ಗೆ ಮಂತ್ರಿ ಆಗ್ಬೇಕು, ಅದು ಇನ್ನೊಂದಾಗ್ಬೇಕು, ನಮ್ಗೆ
ಆಯ್ತು, ಈಗ ಸುಮ್ಮನೆ ಯಾಕೆ ಏನು ಮಾತಾಡ್ತೀರಿ?
ಇದು ಕಾಯ್ದೆ ಅತ್ಯ ಅವಶ್ಯಕತೆ ಇದೆ ನಮ್ಮ ರಾಜ್ಯಕ್ಕೆ.
ಆಗ್ಬೇಕಲ್ಲ, ನಾವು ಕೇಳಲ್ಲ. ಕರಾವಳಿ ಬಗ್ಗೆ ಮಾತಾಡು, ಅವ್ರ ಸಭೆ ಹಾಕಿರ್ತಾರೆ.
ಅಧ್ಯಕ್ಷರೇ, ಅವ್ರು ಕುತ್ಕೊಳ್ಳೋಕೆ ಹೇಳಿದಾಗ ಉತ್ತರ ಕೊಡ್ತಾರೆ.
ಇದು ಆಗ್ಲೇಬೇಕು, ಚರ್ಚೆ ಆಗ್ಲೇಬೇಕು.
ಸುರೇಶ್ ಅವರೇ, ಮಾನ್ಯರು ಯಾಕೆ ಸುಮ್ಮನೆ ಮಾತಾಡ್ತೀರಿ?
ಅಧ್ಯಕ್ಷರೇ,
ಕಾಯ್ದೆ ತಂದ್ರೆ ಕುಂಬಳಕಾಯಿ ಕಳ್ಳ ಅಂದ್ರೆ ನೋಡ್ತಾರೆ.
ನೀವು ಸುಮ್ಮನೆ ಕೂತ್ಕೊಳ್ಳಿ ಈಗ. ಆಯ್ತು, ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ ಅಷ್ಟು
ಕುಂಬಳಕಾಯಿ ಅಧ್ಯಕ್ಷರೇ,
ಒಂದು
ಹಗುರವಾಗಿ ಏನ್ ಮಾತಾಡಿದ್ರು ಅವರು?
ಸುರೇಶ್,
ಕರಾವಳಿ ಬಗ್ಗೆ ಹಗುರವಾಗಿ ಮಾತಾಡಿದ್ರು.
ಸುರೇಶ್,
ನೀವು ಯಾಕೆ ನೀವು
ನಾನು
ಸಮಾಜವನ್ನ
ನಿಂತಿದ್ದೀರಿ?
ಸಭಾಧ್ಯಕ್ಷ ಇಲ್ಲ ಸಭಾಧ್ಯಕ್ಷ, ವಿರೋಧ ಪಕ್ಷದ ನಾಯಕರು ಮೂವತ್ತು
ಟಾರ್ಗೆಟ್ ಇಟ್ಕೊಂಡು, ಹಿಂದೂ ಸಮಾಜವನ್ನ ಟಾರ್ಗೆಟ್ ಇಟ್ಕೊಂಡು
ಮಂಗಳೂರಿನ ಮೀನ್ ತಿಂದವರು ಕರಾವಳಿಯಲ್ಲಿ
ಸೆಕೆಂಡ್ ಕೇಳಿದೆ
ಒಂದು ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ,
ನೀವು ಕರಾವಳಿ ಬಗ್ಗೆ ಮಾತಾಡ್ತೀರಂದ್ರೆ
ಸರ್.
ಹಿಂದೂ ಸಮಾಜಕ್ಕೆ ಟಾರ್ಗೆಟ್ ಮಾಡ್ತೀರಾ,
ನಾನು ಹೇಳಿದ್ದು ಇಷ್ಟೇ. ನಾನು ಹೇಳಿದ್ದು ನಾನು ನಾನು ವಿರೋಧ
ನಾಳೆ ಯಾಕೆ ನೀವು ಮಾತಾಡಿದ್ರಿ? What problem?
ಒಂದು ಸಮಾಜಕ್ಕೆ
ಪಕ್ಷ ನಾಯಕರು ಮೂವತ್ತು ಸೆಕೆಂಡ್
ಹಾಗಲ್ಲ.
Problem?
ಮಾತಾಡಕ್ ಕೊಟ್ಟಿದ್ರು, ಕೊಟ್ರು.
ಇದೇ ಮಾನ್ಯ
ಹಿಂದೂ ಸಮಾಜಕ್ಕೆ
ಮಾತಾಡಕ್ ಕುತ್ಕೊಂಡ್ರೆ ಎದ್ದೇಳ್ಬೇಕು ಅಂದ್ರೆ
ಸಭಾಪತಿಗಳೇ, ಇದೇ ಇದ್ರ ಬಗ್ಗೆ ಅವ್ರ ಮೇಲೆ, ಕರಾವಳಿ ಬಗ್ಗೆ ಅವ್ರು
ಮಾಡ್ತಾ ಇದ್ದೀರಾ. ಓಟ್ ಹಾಕಿದ್ದು ಯಾರು?
Suresh,
ಕಬ್ರಿ
ಮಾಡಿದಂತ ಇದಿನ ಬಗ್ಗೆ ಮೊದಲು ಅವ್ರ ಮೇಲೆ ಎಫ್ I R ಹಾಕಿ.
Suresh ಅವರೇ,
ನೀನ್ ಯಾವನ್ ಹೇಳಕ್ ನಂಗೆ? ಏ ನೀನ್ ಯಾರು ಹೇಳಕ್ ನಂಗೆ?
ಸುರೇಶ್, ಆಯ್ತು ಸುರೇಶ್,
ಸಭಾಧ್ಯಕ್ಷ ಹೇಳೋರು ನೀನ್ ಯಾರು ಹೇಳಕ್ ನಂಗೆ?
ನೀವು
ಸಮಾಜ
ಕೂತ್ಕೊಳ್ಳಿ ಸುರೇಶ್, ಆಯ್ತು
ಜಾಸ್ತಿ ಮಾತಾಡಬೇಡ ನೀನು. ನೀನ್ ಯಾರು ಹೇಳಕ್ ನಂಗೆ? Who are you sir? ನೀನ್ ಯಾರು ಹೇಳಕ್ ನಂಗೆ?
ಕರಾವಳಿಯ ಬಗ್ಗೆ ಕರಾವಳಿಯ ಬಗ್ಗೆ ಈ ರೀತಿ ಮಾತಾಡೋದಕ್ಕೆ ಅವ್ರ ಮೇಲೆ ಕೇಸ್ ಹಾಕಿ,
ಸಭಾ ಅಶೋಕ್ ಅಣ್ಣ ಹೇಳೋರೆ ನೀನ್ ನೀನು ನನ್ಗೆ ಅಶೋಕ್ ಅಣ್ಣ ಹೇಳೋರೆ ನಾನು ಮಾತಾಡ್ತೀನಿ.
ಸುರೇಶ್ ಅವರೇ,
ನಾನು ಮರ್ಯಾದೆ ನೀನ್ ಕುತ್ಕೊಂತ ಹೇಳಕ್ ನಿಮ್ಗಿಲ್ಲ ಅಧಿಕಾರ.
ಅವ್ರ ಮೇಲೆ ಕೇಸ್ ಹಾಕಿ. ಅಧ್ಯಕ್ಷರೇ, ನೀವು ಕರಾವಳಿಯರಾಗಿ ಅಲ್ಲಿ ಸುಮ್ಮನೆ ಕೂತ್ಕೊಳ್ಬಾರ್ದು, ನೀವು ಕೂತ್ಕೊಳ್ಬಾರ್ದು ಅಲ್ಲಿ ಸುಮ್ಮನೆ.
ನಿಮ್ಗಿಲ್ಲ ಅಧಿಕಾರ, ನಿಮ್ಗಿಲ್ಲ ಅಧಿಕಾರ ಹೇಳಕ್ಕೆ. ಅಶೋಕ್ ಅಣ್ಣ ಹೇಳಿ, ಸಭಾಧ್ಯಕ್ಷ ಹೇಳಿ, ನಾನು ಕುತ್ಕೊತೀನಿ.
ಅಧ್ಯಕ್ಷ, ಕರಾವ ಕರ ಕರಾವಳಿನ
ಏಯ್ ನಾನು ಹೇಳಿದ್ ಏನೇನೋ ಅರ್ಥ ಕೊಡೋದ್ ಬೇಡ.
ಏ ಕರಾವಳಿ ಬಗ್ಗೆ ಮಾತಾಡಿದ್ರು ಅಧ್ಯಕ್ಷರೇ,
ಅಧ್ಯಕ್ಷ ಸರ್, ಅಧ್ಯಕ್ಷ, ಕರಾ
ನಿಮ್ಮ
ನೀವು
ಅಲ್ಲ,
ರಕ್ತದ ಪ್ರತಿ
ಕರಾವಳಿ
ಕರಾವಳಿ ಬಗ್ಗೆ ಮಾತಾಡ
ಕಣಕಣದಲ್ಲಿ ದ್ವೇಷ ಇದೆ.
ಸಭಾಧ್ಯಕ್ಷ ಕರಾವಳಿ ಅಲ್ವಾ?
ಏನು ಅಲ್ಲ ರೀ ಅಧ್ಯಕ್ಷ, ಒಬ್ಬ ಸಚಿವ ಕರಾವಳಿ
ನಿಮ್ಮ ರಕ್ತದ ಪ್ರತಿ ಕಣದಲ್ಲಿ ದ್ವೇಷ ಇದೆ.
ಯಾಕಿಷ್ಟು
ಏನ್ರಿ ಮಾತಾಡ್ತಾರೆ?
ಕರಾವಳಿ ಬಗ್ಗೆ ಅಪಮಾನ
ಯಾಕಿಷ್ಟು ಭಯ ಅಂತ ಆಗ್ತೀರಾ
ರಕ್ತದ ಕಣ, ನಿಮ್ ರಕ್ತ ಕಣ ಕಣ ದ್ವೇಷ ಇಲ್ವಾ?
ಮಾಡಿದಾಗ ಸುಮ್ಮನೆ ಕೂತ್ಕೋಬೇಕಾ ಸರ್?
ಸಭಾಧ್ಯಕ್ಷ? ಏ ಏ ಸುಧೀರಣ್ಣ, ಯಾಕಿಷ್ಟು ಭಯ ಅಂತ
ಅದಕ್ಕೆ ಈ ರೀತಿ ಮಾಡ್ತಾ ಇರೋದು.
ಏ, ಕರಾವಳಿ ಬೆಂಕಿ ಬಿದ್ದಿದೆ ಅಂದ್ರೆ ಕರಾವಳಿಗೆ ಬೆಂಕಿ ಹಾಕ್ತಾರೆ ಯಾರು ಅಂತ ಕೇಳಿರಿ ನೀವು.
ಆಗ್ತೀರಾ? ನಾನೇನ್ ಹೇಳ್ದೆ? ನಾನ್ ಹೇಳಿದ್ದು ಅವ್ರು ನೀನಲ್ಲ, ನೀನಲ್ಲ.
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ನಾನು ಕರಾವಳಿ
ಕರಾವಳಿ ಬೆಂಕಿ ಬಿದ್ದಿದ್ಯಾ?
ಸುರೇಶ್ ಯಾಕೆ ಮಾತಾಡ್ತೀರಿ?
ಏ
ಇಲ್ಲ,
ಕೂತ್ಕೊಳ್ಳಿ ಈಗ.
ಕರಾವಳಿ ಬಗ್ಗೆ
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಅಧ್ಯಕ್ಷರೇ?
ನಿಂತ್ಕೊಳ್ಳಿ.
ಕರಾವಳಿ ಬಗ್ಗೆ ಮಾತಾಡಿದ್ರು,
ನೀವು ಕೂತ್ಕೊಳ್ಳಿ.
ಈಗ byrathi suresh
ನಾವು ಬಾವಿ ಕಟ್ತೀವಿ.
ನಾಗೇಂದ್ರ,
ದ್ವೇಷ ಭಾಷಣದ ಪ್ರಾರಂಭೋತ್ಸವ
ಕರಾವಳಿ ಬಾವಿ ಕಟ್ತೀವಿ.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ
ಆಯ್ತು.
ಏ ಕರಾವಳಿ ಬಗ್ಗೆ
ಹೆಂಗೆ
ಕಾನೂನು
ಮಾತಾಡಿದ್ರು.
ಸಭಾಧ್ಯಕ್ಷರೇ?
ಲಾಗು ಆಗ್ಬೇಕು.
ಮಾತಾಡಕ್ಕೆ ಬಿಡಲ್ಲ ಅಂದ್ರೆ ಹೆಂಗೆ ಸಭಾಧ್ಯಕ್ಷರೇ?
ವಿರೋಧ ಪಕ್ಷ ನಾಯಕರು
ಏ ಕರಾವಳಿ
ಈ ತರ ನಮ್ಮ ಮೇಲೆ ಫಾಸಿಸಂ ಮಾಡಿದ್ರೆ ಹೆಂಗೆ? ಈ ತರ ನಮ್ಮ ಮೇಲೆ ಬಲಾತ್ಕಾರ ಮಾಡಿದ್ರೆ ಹೆಂಗೆ?
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಈ ತರ ಯಾಕೆ ದಬ್ಬಾಳಿಕೆ?
ಕರಾವಳಿ ಬಗ್ಗೆ
ಅಧ್ಯಕ್ಷರೇ, ಹಿಂದೂ ಸಮಾಜಕ್ಕೆ ಅವಮಾನ
ಇವರು
ಯಾಕೆ
ಮಾಡ್ತಾ ಇದ್ದೀರಾ,
ಮಾನ್ಯ ಅಧ್ಯಕ್ಷರೇ,
ದಬ್ಬಾಳಿಕೆ?
ಸುರೇಶ್
ಯಾವುದೇ ಸಮಾಜ, ಯಾವುದೇ ಸ್ಥಳ, ಜನ್ಮಸ್ಥಳದ ಬಗ್ಗೆ,
ಯಾಕೆ ದಬ್ಬಾಳಿಕೆ? ದಬ್ಬಾಳಿಕೆ ಯಾಕೆ?
ಬಿಜೆಪಿ ಅವರು.
ವಾಸದ ಸ್ಥಳದ ಬಗ್ಗೆ ಮಾತಾಡಬಾರ್ದು ಅಂತ ನಿಮ್ಮಿಲ್ಲ
ದಬ್ಬಾಳಿಕೆ ಯಾಕೆ ಸರ್?
ಸುರೇಶ್ ಅವರೇ,
ಇರುತ್ತೆ
ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಸರ್?
ಸುರೇಶ್,
ಆಯ್ತಾಯ್ತು, ನಾನು
ಅಲ್ಲ.
ನಾಗೇಂದ್ರ,
ಸರ್ ಈ ತರ
ಹಾಗಲ್ಲ,
ನಾಗೇಂದ್ರ, ಸುರೇಶ್, ನಾಗೇಂದ್ರ ಅವರೇ, ಸುರೇಶ್ ಅವ್ರು ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ನಾನು ಮಾತಾಡ್ತೇನೆ, ಮಾತಾಡ್ತೇನೆ
ಮಾತಾಡಕ್ಕೆ ಬಿಟ್ಟಿಲ್ಲ ಅಂದ್ರೆ ಅಶೋಕನ ಸರ್ ಎದ್ದಿದ್ಕೊಂಡ್ರೆ ಮಾತಕ್ ಮುಂಚೆ ಎದ್ದಿದ್ಕೋತಾರೆ, ಮಾತಕ್ ಮುಂಚೆ ಎದ್ದಿದ್ಕೋತಾರೆ ಸರ್.
ಕರಾವಳಿಯ ಬಗ್ಗೆ ಕರಾವಳಿ ಬಗ್ಗೆ ಅಧ್ಯಕ್ಷರೇ, ನೀವು
ಸೆಕೆಂಡ್.
ಏನ್ ಸರ್ ಇದು?
ಆ ಪೀಠದಲ್ಲಿ ಹೇಗೆ ಕೂತ್ಕೊಳ್ತೀರಿ? ಕರಾವಳಿ ಬಗ್ಗೆ ಕೇಳಿಸ್ಕೊಂಡು
ಇವಾಗ ಅಶೋಕ್ ಅಣ್ಣ ಮಾತಾಡು ಅಂತ ಹೇಳಿದ್ರು, ಸಭಾಧ್ಯಕ್ಷರು
ಸುರೇಶ್ ಆಯ್ತು, ಯಾಕೆ
ಕರಾವಳಿ ಬಗ್ಗೆ ಧೈರ್ಯ.
ಮಾತಾಡ್ರೆ ಎದ್ದಿದ್ಕೊಂಡ್ರೆ
ಮಾತಾಡ್ತೀನಿ?
ಏ ಆಯ್ತಪ್ಪ, ಸಾಕು.
ಒಂದು ಎರಡು ಮೂರು ನಾಲ್ಕು ಐದು ಯಾವಾಗೂ ಎದ್ದಿದ್ಕೋತೀರ?
ಅಧ್ಯಕ್ಷರೇ,
ಇಷ್ಟೇ ಹೇಳಿದ್ದು.
ಏ
ನಾನು ನಾನು ಕ್ಲೋಸ್ ಮಾಡ್ತಾ ಇದ್ದೀನಿ.
ಅಧ್ಯಕ್ಷರೇ, ಅಧ್ಯಕ್ಷರೇ,
ಕರಾವಳಿಯ ಬಗ್ಗೆ
ನನ್ನ ಪ್ರಶ್ನೆ ಇರ್ತಕ್ಕಂಥದ್ದು
ಈ ದ್ವೇಷ ಭಾಷಣ ಪ್ರಾರಂಭ ಮಾಡಿದವ್ರು ಇವರೇ.
ಮತ್ತೆ ನಾನು ಮಾತಾಡ್ತೇನೆ.
ಈ ಈ ವಿಚಾರ
ಇದರಿಂದಲೇ
ಹೇಳಿದ್ರೆ ನೋಡಿ, ಸಭಾಧ್ಯಕ್ಷ ನಿಂತಿಲ್ಲ.
ಏ, ಸಪೋರ್ಟ್.
ನೋಡಿ, ಪ್ರತಿಪಕ್ಷ ನಾಯಕರು ಮಾತಾಡ್ತಾರೆ, ಎಲ್ಲ ಕಿವಿಗೆ ಇಯರ್ಫೋನ್ ಹಾಕಿ, ಕಿವಿಗೆ ಇಯರ್ಫೋನ್ ಹಾಕಿ. ಅಧ್ಯಕ್ಷ ಅವರು ಮಾತು ಮಾತಾ ಕೇಳ್ತಾರೆ, ಎಲ್ಲ ಇಯರ್ಫೋನ್ ಹಾಕಿ.
ಕರಾವಳಿ ಬಗ್ಗೆ ಮಾತಾಡಿ. ಕರಾವಳಿಗೆ ಅಪಮಾನ ಮಾಡಿದ್ದನ್ನು ನಾವು ಕೇಳ್ಕೊಂಡು ಕುತ್ಕೊಳ್ಳಿಕ್ಕೆ ಆಗಲ್ಲ ಅಧ್ಯಕ್ಷ.
ನಾನು ಒಮ್ಮೆ ಸಚಿವರು ಉತ್ತರ ಕೊಟ್ರೆ ನಾನು ಮುಂದುವರ್ಸ್ಕೊಂಡು ಹೋಗ್ತೇನೆ, ನೀವು ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಕ- ಕರಾವಳಿ ವಿಚಾರವಾಗಿ
ಅದನ್ನ ನಾನು ಈಗಾಗಲೇ ಹೇಳಿದ್ದೇನೆ, ಅದನ್ನ ಕಡತದಿಂದ ತೆಗಿದ್ದೇನೆ ಹೇಳಿದ್ದೇನೆ. ಮತ್ತೆ ಮತ್ತೆ ಏನ್ ಚರ್ಚೆ ನಿಮ್ದು? ಏನ್ ಮಾತಾಡ್ತೀರಿ ಅದಕ್ಕೆ?
ಕ್ಷಮೆ ಕೇಳ್ಬೇಕು ಸರ್, ಕ್ಷಮೆ ಕೇಳ್ಬೇಕು.
ಏನ್ ಏನ್ ಮಾತಾಡ್ತೀರಿ?
ಏನ್ ಅರ್ಥ ಉಂಟಾ?
ಏನ್ ಹೇಳಿದಾರೆ ಈಗ ಅವರು? ಆಯ್ತು, ಉತ್ತರ ಕೊಡ್ಲಿ
ಒಬ್ಬ ಕ್ಯಾಬಿನೆಟ್
ಅಧ್ಯಕ್ಷರೇ, ಇವ್ರನ್ನ ಇದನ್ನ ಬಾವಿಗೆ
ಸಚಿವರು, ಉತ್ತರ ಕೊಡ್ಲಿ.
ಬೆಂಕಿ ಹಚ್ಚಿರೋ ಅವರು.
ನೀರಿನ ಬಾವಿಗೆ ಹಾಕ್ಬೇಕು ಇವ್ರನ್ನ.
ಕರಾವಳಿಯಲ್ಲಿ ಪರೇಶ್ ಮಿಶ್ರಾ
ಸಚಿವರೇ ಉತ್ತರ ಕೊಡಿ,
ಏ, ಆ ನೀರಿನ ಬಾವಿಗೆ ಹೋರಿ.
ವಿಚಾರದಲ್ಲಿ ಬೆಂಕಿ ಅನಾವಶ್ಯಕವಾಗಿ ಬೆಂಕಿ ಬೆಂಕಿ ಹಚ್ಚಿದಂತವರು ಬಿಜೆಪಿ ಅವರು.
ಉತ್ತರ ಕೊಡಿ.
ಗೃಹ ಸಚಿವರೇ, ಗೃಹ ಸಚಿವರು, ಗೃಹ ಸಚಿವರು ಸರ್, ಗೃಹ ಸಚಿವರೇ ಸರ್,
ಅಲ್ಲ, ಈಗಾಗಲೇ ಮಾನ್ಯ ವಿರೋಧ ಪಕ್ಷದ ನಾಯಕರು ಅವರು ಕೆಲವು ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ.
ಅದ್- ಅಧ್ಯಕ್ಷ,
ಸರ್,
ಇವತ್ತು
ಗೃಹ ಸಚಿವರೇ, ಗೃಹ ಸಚಿವರೇ,
ಒಂದ್ ನಿಮಿಷ ದಯಮಾಡಿ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಉತ್ತರ
ಈಗ ದಯಮಾಡಿ ತಾವು ಈ ಏನು ಬಿಲ್ಲನ್ನು ನಾವು ತಂದಿದ್ದೇವೆ, ಇದನ್ನ ಪಾಸ್ ಮಾಡಿ ಕೊಡಬೇಕು ಅಂತೇಳಿ ನಾನು ತಮ್ಮಲ್ಲಿ ವಿನಂತಿ
ಸನ್ಮಾನ್ಯ ಅಧ್ಯಕ್ಷ, ಈ ತರ
ಬಿಲ್ ಪಾಸ್ ಮಾಡ್ತಾವ್ರೆ.
ಮಾಡ್ಕೊಳ್ತೇನೆ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. ಎರಡರಿಂದ ಹತ್ತರ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆಂದು ಸಭೆ ಮುಂದಿನ ವಿಷಯ. ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವ ಹೌದನ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ.
ಅಧ್ಯಕ್ಷ, ಅಧ್ಯಕ್ಷ, ಅಧ್ಯಕ್ಷರೇ, ಅಧ್ಯಕ್ಷ, ಅಧ್ಯಕ್ಷರೇ, ಅಧ್ಯಕ್ಷ, ಅಧ್ಯಕ್ಷ, ಒಂದ್ ನಿಮಿಷ ಕೇಳಿ ಇಲ್ಲಿ.
ಎಂಟರಿಂದ ಹತ್ತರವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂದು ಸಭೆ ಮುಂದಿನ ವಿಷಯ.
ಅಧ್ಯಕ್ಷ ಕೇಳಿ ಇಲ್ಲಿ. ಅಧ್ಯಕ್ಷ,
ಪ್ರಸ್ತಾವದ ಪರವಾಗಿ ಹೌದು ಎಂದು ಸೂಚಿಸಬೇಕು, ಪ್ರಸ್ತಾವದ
ಅಧ್ಯಕ್ಷ,
ಅಧ್ಯಕ್ಷ,
ವಿರೋಧವಾಗಿ ಇಲ್ಲ ಎಂದು ಸೂಚಿಸಬೇಕು.
ನೀವು ತಪ್ಪು ಮಾಡ್ತಾ ಇದ್ದೀರಾ.
ಇದು ಸರಿಯಾದ ಇದು ಅಧ್ಯಕ್ಷ,
ಪ್ರಸ್ತಾವ ಹೌದನ ಪರವಾಗಿದೆ ಎಂದು ಭಾವಿಸುತ್ತೇನೆ.
ನೀವು ತಪ್ಪು ಮಾಡ್ತಾ ಇದ್ದೀರಾ.
ಪ್ರಸ್ತಾವ ಹೌದನ ಪರವಾಗಿದೆ.
ಈ ರೀತಿ ಸನ್ಮಾನ
ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ.
ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಅಪಮಾನ ಸ್ಥಾನಕ್ಕೆ ಒಬ್ಬ ಕರಾವಳಿಯವನಾಗಿ
ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾದವು. ಮಾನ್ಯ ಸಚಿವರು,
ಮಾನ್ಯ ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ತಪ್ಪು ನೀವು ಮಾಡ್ತಾ ಇರೋದು ಇದು.
ಕರ್ನಾಟಕ ದ್ವೇಷ ಭಾಷಣ ಇದು ದೌರ್ಜನ್ಯ, ಅಂಗೀಕರಿಸಬೇಕೆಂದು ಕೋರ್ತೇನೆ.
ಪ್ರಸ್ತಾವನೆ ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನೀಗ ಸಭೆ ಮತಕ್ಕೆ ಹಾಕುತ್ತೇನೆ. ಇಪ್ಪತ್ತಿಪ್ಪತ್ತು ಸಾಲಿನ.